Hi friends, welcome back to Susheela Kulal kitchen. Friends, ನಾನಿವತ್ತೊಂದು ನಿಮಗೆ ನಮ್ಮ ಫಂಕ್ಷನ್ಗಳಲ್ಲೆಲ್ಲ ಇವಾಗ ಹೋದಾಗ ನಮಗೆ ಚಿಕ್ಕುನಿಂದ ಶೀರಾ ಮಾಡಿ ತೊ ಕೊಡ್ತಾಯಿದ್ರು. ತುಂಬಾ ಚೆನ್ನಾಗಿರುತ್ತೆ ಅದು. ನಾನು ತಿಂದಿದ್ದೇನೆ ಫಂಕ್ಷನ್ಗಳಲ್ಲೆಲ್ಲ. ಹಾಗಾಗಿ ನಮ್ಮ ತೋಟದಲ್ಲಿ ಸ್ವಲ್ಪ ಕೆಲವು ಹಣ್ಣೆಲ್ಲ ಸಿಕ್ಕಿತ್ತು, chikku ಹಣ್ಣು ಸಿಕ್ಕಿತ್ತು. ಅಂದರೆ ಮಂಗಗಳೆಲ್ಲ ತಿಂದು ಮಿಕ್ಕಿರೋದು ಸ್ವಲ್ಪ ಸಿಕ್ಕಿತ್ತು ನಮಗೆ. ಹಾಗಾಗಿ ಅದೇ ರೆಸಿಪಿಯನ್ನು ನಿಮಗೂ ಮಾಡಿ ತೋರಿಸುವಂತ ಮಾಡ್ತಾ ಇದ್ದೇನೆ. ಫ್ರೆಂಡ್ಸ್, ನಿಮಗೆ ನಾನು ಮಾಡಿದ ಈ ವಿಡಿಯೋ ಲೈಕ್ ಆದರೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಆದಷ್ಟು ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you friends.
Friends, ಇದೇ ನೋಡಿ ನಮ್ಮ ತೋಟದಲ್ಲಿ ಸ್ವಲ್ಪ ಸಿಕ್ಕಿದ chikku ಹಣ್ಣು, ಚೆನ್ನಾಗಿ ಹಣ್ಣಾಗಿದೆ. ಇದನ್ನೇನು ಗೊತ್ತು, ಚೆನ್ನಾಗಿ ತೊಳ್ಕೊಂಡು ಈ ಥರ ಪೀಸ್ ಮಾಡಿ ಸಿಪ್ಪೆ ಸಮೇತ ಹಾಕ್ಕೋಬೋದು. ನಿಮಗೆ ಬೇಡ ಅಂದರೆ ಸಿಪ್ಪೆ ತೆಗೀರಿ, ಇಲ್ಲಾಂದರೆ ಚೆನ್ನಾಗಿರುತ್ತೆ, ಏನಾಗಲ್ಲ. ಸಿಪ್ಪೆ ಸಮೇತ ಎಲ್ಲವನ್ನು ಇದೇ ಥರ ಬೀಜ ಎಲ್ಲ ತೆಗೆದು ಕ್ಲಿಯರಾಗಿ ಕಟ್ ಮಾಡಿ ಹಾಕಿದರೆ ಒಂದು ಗ್ರೈಂಡ್ ಮಾಡಿ ಪೇಸ್ಟ್ ರೆಡಿ ಮಾಡ್ಕೋಬೇಕು. ಈಗ ಗ್ರೈಂಡ್ ಮಾಡಬೇಕಾದ್ರೆ ಒಂದೊಂದು ಸಣ್ಣ ಸಣ್ಣ ಪೀಸ್ ಇತ್ತು, ಏನಾಗೋದಿಲ್ಲ. ಇವಾಗ ಸ್ಟಾರ್ಟ್ ಮಾಡುವ. ಫಸ್ಟ್ ಇವಾಗ ಸ್ಟವ್ ಆನ್ ಮಾಡಿಕೊಂಡು ನಾನಿವಾಗ ಫಸ್ಟ್ ಬಾಂಬೆ ರವೆ ತಗೊಂಡಿದ್ದೇನೆ. ಇದು ಒಂದು ಲೋಟ. ಇದನ್ನು ಚೆನ್ನಾಗಿ ಹುರ್ಕೋಬೇಕು. ನಾವು ಇದಕ್ಕೆಲ್ಲ ಒಂದು ಸ್ವಲ್ಪ ಅಗಲ ಪಾತ್ರೆ ತಗೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಒಂಥರ ಫ್ಲೇವರ್ ಬರಬೇಕು ಮತ್ತು ಫುಲ್ ವೈಟ್ ಕಲರ್ ಬರಬೇಕು, ಅಷ್ಟು ತನಕ ಹುರಿಬೇಕು. ನೋಡಿ, ಇವಾಗ ಇವಾಗ ಹುರ್ಕೊಂಡಾಯಿತು ರವೆ. ಇವಾಗ ಅದೇ ಬಾಣಲೆಗೆ ನಾನು ಆ ಲೋಟದಲ್ಲಿ ಎರಡು ಲೋಟದಷ್ಟು ನೀರು ತಗೊಂಡಿದ್ದೇನೆ. ಇವಾಗ ನೀರನ್ನು ಬಿಸಿ ಆಗಲಿಕ್ಕೆ ಇಟ್ಟು ಬಿಡುವ. ಅದರ ಜೊತೆನೇ ಒಂದು ಸ್ವಲ್ಪ ರುಚಿಗೆ ಚೂರು ಉಪ್ಪು ಹಾಕ್ಕೊಳ್ಳುವ ಮತ್ತು ಒಂದು ಲೋಟದಷ್ಟು ಸಕ್ಕರೆ. ಇದಿದಕ್ಕೆ ಕರೆಕ್ಟಾಗಿರುತ್ತೆ ಸ್ವೀಟೆಲ್ಲ. ಮತ್ತು chikku ಹಣ್ಣು ಸಹ ಸ್ವಲ್ಪ ಸ್ವೀಟ್ ಇರ್ತದೆ. ಇವಾಗ ನೀರು ಚೆನ್ನಾಗಿ ಕುದಿ ಬರ್ತಾ ಇದೆ. ಕುದಿ ಬರ್ತಾ ಇರಬೇಕಾದ್ರೆ ನಾವಿವಾಗ ರುಬ್ಬಿಟ್ಟ ಇದಿದೆಲ್ವ chikku ಹಣ್ಣಿನ ಪೇಸ್ಟ್ ಇದೆ ನೋಡಿ, ಅದನ್ನು ಇದರ ಜೊತೆನೆ ಮಿಕ್ಸ್ ಮಾಡಿ. ಇವಾಗ ನಿಮಗೆ ಸ್ವೀಟೆಲ್ಲ ಕರೆಕ್ಟಾಗಿದೆ ಚೆಕ್ ಮಾಡ್ಕೊಳ್ಳಿ. ಒಳ್ಳೆ ಕುದಿ ಬರಬೇಕು. ಕುದಿ ಬರ್ತಾ ಇರಬೇಕಾದ್ರೆ ನಾವು ಈ ಥರ ರವೆಯನ್ನು ಹಾಕಬೇಕು. ಇದು ಸ್ವಲ್ಪ ಬಬಲ್ ಬರಬೇಕಾದ್ರೆ ಮೈಗೆಲ್ಲ ಹಾರ್ತದೆ, ಸ್ವಲ್ಪ ಜಾಗ್ರತೆ ಮಾಡ್ಕೊಳ್ಳಿ. ಮಿಕ್ಸಿಂಗ್ ಮಾಡುವಾಗ ತುಂಬ ರಟ್ತದೆ, ಮೈಗೆಲ್ಲ ರಟ್ತದೆ, ಅಷ್ಟಿದಾಗತ್ತೆ. ಮತ್ತು ಒಂದು ಸ್ವಲ್ಪ ಇದು ಬೇಯಿಸ್ತಾ ಇರಬೇಕಾದ್ರೇ ನಾವು ಸ್ವಲ್ಪ ತುಪ್ಪವನ್ನು ಜಾಸ್ತಿ ಆ್ಯಡ್ ಮಾಡ್ತಾ ಬರಬೇಕು, ಚೆನ್ನಾಗಿರುತ್ತೆ. ಅವಾಗವಾಗ ಹಾಕ್ತಾ ಬರಬೇಕು ಮಗುಸ್ತಾ ಇದ್ದಾಗೇ. ಇದಕ್ಕೆ ಸ್ವಲ್ಪ ತುಪ್ಪ ಜಾಸ್ತಿ ಕುಡಿತದೆ, ಚೆನ್ನಾಗಿ ಕುಡಿತದೆ ಇದು ತುಪ್ಪವನ್ನು. ನೋಡಿ, ಈ ಥರ ಇದರಲ್ಲಿ ಈ ಇದರಲ್ಲಿ ಬಿಸಿ ನೀರಲ್ಲಿ ಒಂದು ಸ್ವಲ್ಪ ನಾವು ರವೆಯನ್ನು ಬೇಯಿಸ್ತಾ ಬರಬೇಕು. ಸ್ವಲ್ಪ ಗಟ್ಟಿ ಬರಬೇಕು. ಗಟ್ಟಿ ಬರೋ ತನಕ ತುಪ್ಪ ಹಾಕಬೇಕು, ಮಗಿಸ್ತಾ ಬರಬೇಕು. ಅದೇ ಥರ ನಡು ನಡಲ್ಲಿ ತುಪ್ಪ ಹಾಕಿ ಮಿಕ್ಸಿಂಗ್ ಮಾಡ್ತಾ ಮಗಿಸ್ತಾ ಬರಬೇಕು ಚೆನ್ನಾಗಿ. ಇದು ಕಲರ್ ಸಹ ನೋಡಿ ಒಂಥರ ಬ್ರೌನ್ ಕಲರೇ ಬರ್ತದೆ ಮತ್ತು ಫ್ಲೇವರ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ ಚಿಕ್ಕಿದು. ನೋಡಿದ್ರಲ್ವ ಫ್ರೆಂಡ್ಸ್, ತುಂಬಾ ಈಸಿ ಅಲ್ವಾ ಇದು. ಈ ಚಿಕ್ಕುವಿನ ಶೀರಾ ಮಾಡಲಿಕ್ಕೆ ತುಂಬ ಈಸಿ ಅಲ್ವಾ, ಕಷ್ಟ ಏನಿಲ್ಲಲ್ವ. ನಿಮಗೂ ಇಷ್ಟ ಆದರೆ ಮನೇಲಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತು ನನಗೆ ಆದಷ್ಟು ಕಮೆಂಟ್ಸ್ ಮಾಡಿ ತಿಳಿಸಿ, ನಾನು ಮಾಡಿರೋ ಅಡುಗೆ ನಿಮ್ಗೆ ಇಷ್ಟ ಆಗುತ್ತಾ ಇಷ್ಟ ಆಗೋದಿಲ್ವಾ, ಕರೆಕ್ಟಾಗಿ ತಿಳಿಸಿ ಫ್ರೆಂಡ್ಸ್.
ಮತ್ತೆಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟ್ ವಿಡಿಯೋವನ್ನು ನೋಡಿ. ನೋಡಿ ಇವಾಗ ಕ್ಲೀನಾಗಿ ಮಗಿಸ್ತಾ ಬಂದಿದೆ ನೋಡಿ, ಆರಾಮಾಗಿ ಒಂದು ಸ್ವಲ್ಪ ಗಟ್ಟಿ ಬರ್ತಾ ಬರ್ತಾ ಇದೆ ನೋಡಿ. ತುಪ್ಪವನ್ನೆಲ್ಲ ಹೀರ್ಕೊಳ್ತಾ ಇದೆ. ಎಷ್ಟು ತುಪ್ಪ ಹಾಕಿದರೂ ಹೀರ್ಕೊಳ್ತದೆ ಈ ರವೆ. ನಿಮಗೆಲ್ಲಾದರೂ ಜನ ಎಲ್ಲ ತುಂಬ ಫಂಕ್ಷನೆಲ್ಲ ಇರ್ತದೆ ಮನೇಲಿ ಏನಾದರೂ, ಆವಾಗ ಈ ಥರ ಮಾಡ್ಕೋಬೋದು. ಮತ್ತೊಂದು ಸ್ವಲ್ಪ ಜಜ್ಜಿದ ಏಲಕ್ಕಿ ಪೌಡ್ರನ್ನು ಹಾಕ್ತಾಯಿದ್ದೇನೆ. ಮತ್ತೊಂದು ಸ್ವಲ್ಪ ನನಗೆ ಫಸ್ಟಿಗೆ ಗೋಡಂಬಿ ಹುರ್ಕೊಳ್ಳಿಕ್ಕೆ ಮರ್ತೋಯ್ತು, ಹಾಗಾಗಿ ಲಾಸ್ಟಿಗೆ ಒಂಚೂರು ಗೋಡಂಬಿಯನ್ನು ಫ್ರೈ ಮಾಡಿ ಹಾಕ್ತಾಯಿದ್ದೇನೆ. ಸ್ವಲ್ಪ ಜಾಸ್ತಿ ಸಹ ಹಾಕೋಬೋದು, ದ್ರಾಕ್ಷಿ ಸಹ ಹಾಕೋಬೋದು ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ನೋಡಿ ಇವಾಗ ಚಿಕ್ಕುವಿನ ಶೀರಾ ರೆಡಿಯಾಗಿದೆ ಫ್ರೆಂಡ್ಸ್. ಇವಾಗ ನಾವೊಂದು ತಟ್ಟೆಗೆ ಅದನ್ನು ಹಾಕೊಳ್ಳುವ ಕೇಸರಿ ಭಾತನ್ನು. ನಾವು ಒಂದು ಸ್ವಲ್ಪ ತುಪ್ಪವನ್ನು ತಟ್ಟೆಗೆ ಸವರಬೇಕು. ಅನಂತರ ಮಾಡಿಟ್ಟ ಚಿಕ್ಕುನ ಶೀರವನ್ನು ಇದಕ್ಕೆ ಹಾಕ್ತಾಯಿದ್ದೇನೆ. ಅಂದರೆ ಚೆನ್ನಾಗಿ ನಿಮಗೆ ಬೇಕಂದರೆ ಕಟ್ ಪೀಸ್ ಸಹ ಮಾಡ್ಕೋಬೋದು, ಅದು ಚೆನ್ನಾಗಿರುತ್ತೆ. ಇಲ್ಲಾಂದರೆ ಈ ಥರ ಸ್ಪೂನಲ್ಲಿ ಸಹ ಆರಾಮಾಗಿ ತಿನ್ಕೋಬೋದು. ನೋಡಿ ಎಷ್ಟು ಈಸಿಯಾಗಿ ಆಗಿದೆ ಅಲ್ವಾ ಫ್ರೆಂಡ್ಸ್. Thank you friends.